ವೇದಿಕೆ ಮೇಲೆ ಇರುವ ಎಲ್ಲ ಹಿರಿಯ ಮುಖಂಡರು ಹಾಗೂ ಮುಂಭಾಗದಲ್ಲಿರುವ ನನ್ನ ಆತ್ಮೀಯ ಸಮಾಜದ ಬಂಧುಗಳು, ಭಾಳ ಒಂದು ಸಂತೋಷ ಏನಾತಪ್ಪ ನನಗಪ್ಪ ಅಂದ್ರೆ, ಇವತ್ತ 50 ವರ್ಷದ ತನ ಯಾವುದೇ ಒಂದು ಪಕ್ಷ ಇರಲಿ, ಯಾವುದೇ ನಮ್ಮ ಒಡನಾಡಿಗಳಿರಲಿ, ಯಾವುದೇ ಒಂದು ಜಾತಿಯವರಿರಲಿ, ಆ ಜಾತಿಯವರ ಸಂಕಟ ಯಾವಾಗಲೂ ನಾವು ಏನದ ಗಾಣಿಗ ಸಮಾಜ ಸಂಬಂಧ ಇಟ್ಕೊಂಡು ಅವರಿಗೆ ಚ್ಯುತಿ ಬರ್ಲಾರ್ದಂಗೆ ನೋಡ್ಕೊಂಡು ಬಂದದ್ದು ಈ ಸಮಾಜ. ಇವು ಬಲ್ಲಿ ಏನಾಗ ನಮ್ಮ ಅಣ್ಣವ್ರು ಹೇಳಿದಂಗೆ ಸ್ವಲ್ಪ ಕುದಿ ರಕ್ತ, ಇದು ರಕ್ತ ಭಾಳ ಬಿಸಿ ರಕ್ತ ಹೇಳಿದ್ರು ಅವ್ರು. ಹೆಚ್ಚಾಗಿ ಎಲ್ಲರೂ ಹೋದ್ರೆ ಏನದ ಪೊಲೀಸ್ ಸ್ಟೇಷನ್ ಹೋದ್ರೆ ಇವು ಗಾಣಿಗೇರಿ ಜಗಳ ಇರ್ತಾವ, ಜೈಲ್ನಾಗ ಹೋದ್ರೆ ಗಾಣಿಗೇರಿ ಇರ್ತಾರ. ಯಾಕೆ ಇರ್ತಾರಪ್ಪ ಅಂತಂದ್ರೆ ಇವ್ರ ಬಲ್ಲಿ ಸ್ವಲ್ಪ ತಾಳ್ಕೋ ಶಕ್ತಿ ಭಾಳ ಕಡಿಮೆ. ಕಡಿಮೆ ಯಾಕಪ್ಪ ಅಂತಂದ್ರೆ ನೋಡ್ತೀವಿ ನಾವೀಗೆಲ್ಲ ಎಲ್ಲ ಊರಾಗ ಎಲ್ಲಾರು ಹೋಗ್ತೀವಿ, ನಮ್ಮ ನಮ್ಮವೇ ಜಗಳ, ನಮ್ಮ ನಮ್ಮವೇ ಹೊಡೆದಾಡವು, ನಮ್ಮ ನಮ್ಮವೇ ಇದು ಮಾಡವು. ನಮ್ಮದ್ರೊಳಗೆ ಕಾಂಗ್ರೆಸ್, ನಮ್ಮದ್ರೊಳಗೆ BJP, ನಮ್ಮ ಎದ್ರೊಳಗೆ ದಳ. ನೀವು ಕಾಂಗ್ರೆಸ್ಸೇ ಮಾಡ್ರಿ, BJP ಮಾಡ್ರಿ, ದಳನೇ ಮಾಡಿ, ಸುಡುಗಾಡು ಮಾಡ್ರಿ, ಕಡ್ದಾಡ್ಲಕ್ಕೆ ಯಾಕೆ ಹೋಗ್ತೀರಿ ಅಂತ ನೀವು ಆಗೋರೇನು ಕಡ್ದಾಡ್ಕೇರಿ, ಕಡ್ದಾಡ್ಬೇಡ್ರಿ. ಈಗೆಲ್ಲ ನೋಡ್ರಿ, ಇಲ್ಲಿ ನಮ್ಮ ಡಾಕ್ಟರ್ ಸಾಹೇಬ್ರು ತಮ್ಮವ್ರು ಕುಂತಾರ, ಅವ್ರು ಹೆಂಗೆ ಕುಂತಾರ ನೋಡಿ, 50 ವರ್ಷಾರ ಅವ್ರು. ಯಾರ ನಮಗೆ ಬಕ್ಕಳ ಮಂದಿ ಅದಾರ, ಬಕ್ಕಳ ಸಮಾಜ ಅದಾನ, ಒಂದೇ 4 ಮನಿ ಇಲ್ಲ ಅವರು. ಯಾಕಂದ್ರೆ ಹುಷಾರ್ಯಾರ ಅವ್ರು, ಶಾಣ್ಯಾರ ಅವರು, ಯಾವ ಕೈ ಏನು ಅನ್ನೋದಿಲ್ಲ ಅವರು. ಮತ್ತಂದ್ರೆ 50-60 ವರ್ಷ ನೈಜಾಮ್ ಸರ್ಕಾರ ಕುಂತ ಕುಂತು ಬಿಟ್ಟಾರ. ಇವತ್ತಾದರೂ ಇವತ್ತೆಲ್ಲ ನಮ್ಮ ಗಾಣಿಗರ ಸಮಾಜದ ಇದು ಇದ್ದರು ಅವ್ರು ಏನದ ಕಾಂಗ್ರೆಸ್ ಇದ್ರೊಳಗೆ ಕಾಂಗ್ರೆಸ್ ಮೀಟಿಂಗ್ ನಡೆದ ಇಲ್ಲಿ ಕಾಂಗ್ರೆಸ್ ಹೆಚ್ಚಾಗಿ ಈ ಸಮಾಜಕ್ಕೆ ಅವರೇ ಮುಖಂಡರ ಹತ್ವದಲ್ಲಿ ನಡೆದು ಈಗ ಏನದ. ಅದಕ್ಕೆ ಇದು ತಿಳ್ಕೊಬೇಕು ತಾವು. ಇವರು ದೊಡ್ಡಪ್ಪಗೌಡ ಶಿವರಾಜ್ ಪಾಟೀಲ್ ತಿಳ್ಕೊಬೇಕಿದು. ಎಲ್ಲ ಹೋದ ಮೇಲೆ ನೀವು ಮಾಡೋದೇನು? 50 ವರ್ಷದಿಂದ ನೀವು ಏನೇನೇನೇನೇನು ಮಾಡಿಲ್ಲ. ತಗೊಂಡು ಹೋಗೋದಕ್ಕೆ ನಿಮ್ಮ ಸಂಕಟ ಜೊತೆ ತಗೊಂಡು ಹೋಗೋದಕ್ಕೆ ನಿಮ್ಮದು ಏನು ಗಂಟು ಹೋಗ್ತದ? ಸಮಾಜ ನಾವು ಹೆಂಗಾದ್ರೂ ಮೊದಲು ಏನದ, ದಡ್ರಿದ್ದೆವು, ಕಡ್ರಿದ್ದೆವು, ಓದ್ತಿದ್ದಲ್ಲ, ವಿದ್ಯಾವಂತರಿದ್ದಿದ್ದಲ್ಲ, ಯಾರು ಓದ್ತಿದ್ದಲ್ಲ, ಯಾರು ನೌಕರದಾರ ಇದ್ದಿದ್ದಲ್ಲ, ಯಾರು ರಾಜಕೀಯದಾಗ ಇದ್ದಿದ್ದಲ್ಲ. ಈಗ ಎಂತಿ ತಪ್ಪು ಪುಣಾತ್ಮರ. ಈಗ ಎಲ್ಲಿ ಆ ಸುಡುಗಾಡದಾಗ ಅವ್ರು ಯಾವ ಜಿಲ್ಲಾದಾಗ ಹೋಗ್ರಿ, ಯಾವ ಸ್ಟೇಟ್ಗೆ ಹೋಗ್ರಿ, ಯಾರಪ್ಪ ಎಲ್ಲಿ ಅವರು ಜೇವ್ರಿಗೆ ಅವ್ರು ಏನನ PSI ಅನ್ನ, ಏನನ ಸರ್ಕಲ್ ಅನ್ನ, ಏನನ SP ಅನ್ನ, ಹೇರೇ ಎಂತಿಂತ ನೌಕರಿ ಒಳಗೆ ನಮ್ಮ ಮಂದ್ಯಾರ ಎಷ್ಟು ಮಂದಿ ಯಾರ್ದ ಇವಿ ನಾವು ಏನದ ಇವನವನು 400 500 ಚೆಲಿ ಬೆಳೆಯವರು 100 150 ಎಕರೆಗೆ ಜಮೀನ್ದಾರು ಎಷ್ಟೋ ಮಂದಿ ಇವಿ, ಎಷ್ಟೋ ಮಂದಿ ಯಾರ್ದ ವಿದ್ಯಾವಂತರಾರ. ಅದಕ್ಕೆ ನಿಂಬಲ್ಲಿ ಯಾರದ ಪದ್ಧತಿ ಬೇಕು. ಒಬ್ಬ ಹಿಡಿತಾನ, ಒಬ್ಬ ಹಿಡಿದು ಕುಣಿತಾನ, ಜಗಳಾಡ ಹೊಡೆದಾಡ್ತಾವ. ನೀವು ಯಾರು ಹೇಳ್ರಿ, ನಿಮ್ಗೆ ಯಾರಿಗೆ ಸುಖ ಆತಾವ್ರು ಹೇಳ್ರಿ, ನಾ ಬೇಡ ಅನ್ನಲ್ಲ. ಯಾಕಂತಾರ ಹಿಂಗೆ ನಾ ಒಂದೇ 50 ವರ್ಷ ಬಂದೀರಿ, 50 ವರ್ಷ ಕುಂದ್ರಿಸಿದ್ದೆ, ಕೊಕ್ಕರ್ ಕುಂದ್ರಿಸಿದ್ದೆ, ನೀವೇ ಕುಂದ್ರಿಸಿರಿ. ಇನ್ನು ಮುಂದರೆ ತಿಳ್ಕೋರಿ. ಇನ್ನಾಗ ಹೇಳಿದ್ರ ಅವರು ತಿಳ್ಕೋರಪ್ಪ ತಿಳ್ಕೋರಿ. ಮೊದಲು ಹೇಳ್ದ ಬಿಜಾಪುರದವ್ರು ಶಾಣ್ಯರು, ಬಿಜಾಪುರದವ್ರು ಬಿಜಾಪುರದಾಗ ಆದ್ರು ಹಿಂಗೆ ನಮ್ಮ ನಮ್ಮೇ ಈಗ ಒಂದು ಸೀಟ್ ಕಳ್ಕೊಂಡೇವು ನಾವು. ಬೂಸೂರು ಸಾಬ್ರಿಗೆ ಎಲ್ಲಾರ ಒಂದು ನಮ್ಮ ದೀಪ ಕಂಡಾಗ ಒಂದು ಕಾಣ್ತಾವ. ಅದು ಸತನೇ ಇವತ್ತು ನಾವು ಕಳ್ಕೊಂಡೆವು, ಇವತ್ತು ಸಿಂದಗಿ ಕಳ್ಕೊಂಡೆವು. ಇವತ್ತು ನಮ್ಮ ಸೌದಿ ಸಾಹೇಬರು ಇವತ್ತು ನಮ್ಮ ಸಮಾಜಕ್ಕೆ ಒಂದು ಕಣ್ಣಿದ್ದಂಗೆ ಅವರು. ಯಾವ ಪಕ್ಷದವರೇ ಇರಲಿ, ಅವ್ರು ಕಾಂಗ್ರೆಸ್ದಾಗ ಇರಲಿ, BJPಯಾಗ ಇರಲಿ, BJPಯಾಗ ಇರಬೇಕಾಗಿತ್ತು. ಏನೋ ನಮ್ಮ ದುರ್ದೈವ ಅವ್ರದಂಕ ಬೇರೆ ಅಲ್ಲಿ ಆ ಮಟ್ಟಕ್ಕೆ ಏನದ ಅವ್ರು ಈ ಪಕ್ಷದಾಗ ಬೆಳೆದಂಗ ಆ ಪಕ್ಷದಾಗ ಬೆಳಿಲಕ್ಕ ಸಾಧ್ಯನೇ ಇಲ್ಲ ಅದು. ಅದಕ್ಕೆ ನಾನು ಹೇಳ್ತೀನಿ, ದಯಮಾಡಿ ಅಪ್ಪವ್ರು ಹೇಳ್ಯಾರ ಟೈಮ ಭಾಳ ಕಡಿಮೆ ಅದ ರೀ, ಅದಕ್ಕೆ ಸ್ವಲ್ಪ ಶಾರ್ಟ್ ಮಾತಾಡ್ರಿ ಅಂತ ಹೇಳ್ಯಾರ. ನನಗೂ ಈ ಸಮಾರಂಭ ನಡೆದ ಹೊತ್ತಿನಾಗ ಕೆಲವು ಮಂದಿ ಅಂದರು, ಇವು ಏನೋ ಹುಡುಗರು ಮಾಡ್ತಾವ, ಇವು ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಹಾಂಗಿಲ್ಲ ಹಿಂಗಿಲ್ಲ, ಹಾಂಗೆ ಕೆಡಿಸ್ತಾವ ಹಿಂಗೆ ಕೆಡಿಸ್ತಾವ ಅಂತಂದ್ರೆ ನಮ್ಮ ಯಶವಂತರಾಯ ಅಣ್ಣವರು ಬರ್ತಿ ಶಿಸ್ತು ಹೇಳಿದರು. ಆ ಹುಡುಗರ್ಲಿಂದ ನಾವು ಪಾಠ ಕಲಿಬೇಕು, ನಮ್ಮಿಂದ ಹುಡುಗರು ಪಾಠ ಕಲಿಯಪ್ಲಿಲ್ಲ ಅಂತ ಹೇಳಿದ್ರು ಅವರು. ಅಂದ್ರೆ ನಮ್ಮದು ಹೇಳಿದ್ರೆ ಹಣೆ ಬಾರ ಏನೇ ಇರ್ಲಕ್ಕ ನಾವು ಸುಡುಗಾಡ ಗುದ್ದಾಡಮು, ಹೊಡೆದಾಡಮು, ಕಡ್ದಾಡಮು, ಸಮಯ ಬಂದಾಗ ತಲೆ ಉಪಯೋಗ ಮಾಡ್ಲಕ್ಕ ಬಾರ ಮನುಷ್ಯರೇ ಅಲ್ಲ. ಆದ್ದರಿಂದ ಇವತ್ತೆಲ್ಲ ನೋಡ್ತೀರಿ, ಇವತ್ತು ಹೇಳಿದ್ರು ನಂಬಲ್ಲಿ ಏನಪ್ಪ, ಇವತ್ತು ಬೂಸೂರು ಸಾಬ್ರಾರ, ನಮ್ಮ ನಾಗೇಗೌಡರ, ಇವತ್ತು ನಮ್ಮ ಸಮಾಜದಲ್ಲಿ ಏನದ, ತಾಲೂಕದಾಗ ಅಲ್ಲಿ ಇಲ್ಲಿ ಏನದ ಬೇಕಾದಂಥ ಪ್ರತಿಭಾವಂತರಾರ. ಇವತ್ತು ಏನಾರ ನೀವು ಒಂದು ಸಮಯ ಇರ್ತದೆ, ಎಲ್ಲ ಸಮಯದಾಗ ಬೆಳೆಸಲಿಕ್ಕಾಗಲ್ಲ. ಇನ್ನಾಗ ಹೇಳಿದ್ರು ನಮ್ಮ ಶಿವರಾಜ್ ಪಾಟೀಲ್ ಹೇಳಿದ್ರು, ಏನದ ಇವತ್ತು ನಾ ಮುಂದಿನ ದಿನದಾಗ ಏನದ ನಾವು ನೋಡ್ಕೊತೀವಿ, ಮುಂದಿನ ದಿನದಾಗ ಯಾವಾಗ ನೋಡೋದು, ಮುಂದಿನ ದಿನನೇ ಮುಗಿದು ಹೋಗ್ಯಾವ. ನಂದೀಗ 83ನೇ ವರ್ಷ. ನನ್ನ ಜೀವಮಾನದಾಗ ನಾನು ಅಪ್ಪಿ ತಪ್ಪಿ ಹೆಜ್ಜೆ ಇಟ್ಟಿಲ್ಲ. ಯಾವ ಇದ್ರ ಪಕ್ಷದಾಗಿನಿ ಯಾರ ಸಂಘಟನೆ ಅವ್ರಿಗೆ ದೇವ್ರ ಸಾಕ್ಷಿಯಾಗಿ ದ್ರೋಹ ಬಗದಿಲ್ಲ.
ಅವ್ರ ಕುರ್ಚಿಗೆ ಹೋಗಿ ನಾ ಟ್ರಾವೆಲ್ ಹಾಕೋ ವ್ಯವಸ್ಥೆ ನಾ ಮಾಡಿಲ್ಲ. ಏನೇ ಆಗಲಿ, ಯಾವ ಪಕ್ಷದಾಗಿನಿ ಯಾರ ಸಂಘಟನೆ ಅವ್ರಿಗೆ ಆಗಲಿ ಅಂತ ನಾನು ಏನದ ನನ್ನ ಜೀವನ ಇಡೀ ಏನದ 50 ವರ್ಷ ರಾಜಕೀಯ ಜೀವನದಾಗ ಕಳೆದೀನಿ. ಈ ರಾಜಕೀಯ ಅಂತ ಹೊಲಸ ಎಲ್ಲೆಲ್ಲೆಲ್ಲೆಲ್ಲಿಲ್ಲ. ಈಗಾದ್ರೂ ಹೇಳ್ತೀನಿ ನಾನು, ಭಾಳ ಏನದ ಭಾಳ ರಾಜಕೀಯ ಹಚ್ಕೋಬೇಡ್ರಿ ಯಾರು ನೀವು. ಈಗಿನ ರಾಜಕೀಯದೊಳಗೆ ಭಾಳ ರಾಜಕೀಯ ಹಚ್ಕೊಂಡ್ರ ಖಲಾಸ ಏನದ ನಾವು ನೋಡ್ತೀವಲ್ಲ. ಈಗ ಎಂತಿದ್ದವ್ರು ಪಾಪ 50 ವರ್ಷ ಇಡೀ ಇವತ್ತು ಏನದ ಇವತ್ತು ಪೂರಾ ಸ್ಟೇಟೇ ಇರೋದು ಇವತ್ತು ಅವ್ರ ಕೈಯಾಗದ. ಅವ್ರ ಅಂತಲ್ಲಿ ಇವತ್ತು ಏನದ ನಾ 500 ಕೋಟಿ, ನೀ 1000 ಕೋಟಿ, ನೀ 2000 ಕೋಟಿ, ನಾ 4000 ಕೋಟಿ ತಿಂತೀವಂತ ಹೇಳ್ತಾರ. ಆದ್ರ ದಾನ ಯಾರು ಮಾಡಿವಂತ ಒಬ್ರು ಹೇಳೋಲ್ರು. ಗಳಿಸಿದ್ದು ದಾನ ಮಾಡ್ರಿ, ಒಂದ್ ಸ್ವಲ್ಪ ಸಮಾಜಕ್ಕಾಗಿ ಮೀಸಲಿಡ್ರಿ. ಈಗ ನಾ ಆದ್ರೆ ಹೇಳ್ತೀನಿ, ಈಗ ಭಾಳ ಮಂದಿ ಶ್ರೀಮಂತರಿ, ಭಾಳ ಮಂದಿ ಏನದ 150 ಎಕರೆ 150 ಎಕರೆ ಇದ್ದವ್ರಿ, ಭಾಳ ಮಂದಿ ನಮ್ಮಲ್ಲಿ ಸಾಹುಕಾರ್ರಿ, ಭಾಳ ಮಂದಿ ಏನದ ಇವತ್ತೇನದ ಗುತ್ತೇದಾರಿಕೆ ಕೆಲಸ ಮಾಡ್ತೀರಿ. ನೀವು ಈ ಪ್ರತಿಭಾ ಪುರಸ್ಕಾರದೊಳಗೆ ಬಂದ ಕೆಲ ಒಂದು ಶಾಲು ಹಚ್ಚಿದ್ರ ಭಾಳ ದೊಡ್ಡದಾಗದಲ್ಲ. ಸಮಾಜಕ್ಕಾಗಿ ಇಡ್ರಿ ನೀವು. ಯಾರಿಗೆ 10 ಲಕ್ಷ ಆಗ್ತದೆ, ಯಾರಿಗೆ 20 ಲಕ್ಷ ಆಗ್ತದೆ, ಯಾರಿಗೆ 50 ಲಕ್ಷ ಆಗ್ತದೆ, ಯಾರಿಗೆ ಕೋಟಿ ಆಗ್ತದ ಅಂತದ್ದು ಏನದ ಇವತ್ತೇನದ ನೀವು ಸಮಾಜ ವತಿಯಿಂದ ರೊಕ್ಕ ಇಡ್ರಿ. ಯಾವ ಬಡ ಪ್ರತಿಭಾವಂತರು ಯಾವ ಊರಾಗ ಹುಡ್ತಾವ, ಯಾವ ಜಾತಿ ಹುಟ್ಟಲಕ್ಕವು, ಯಾವ ಏನು ಪ್ರತಿಭಾವಂತರು ಇದ್ದಾರ ಅವ್ರಿಗೆ ನೀವು ಮನಃಪೂರ್ವಕವಾಗಿ ಬರೇ ಬರೇ ಗಾಣಿಗೆ ಸಮಾಜ ಒಂದೇ ಅಲ್ಲ, ಎಲ್ಲ ಸಮಾಜದವ್ರಿಗೆ ಅಂತ ಒಳ್ಳೆಯವ್ರು ಹುಟ್ಟಿದ್ರ ಒಳ್ಳೆಯವ್ರ ಪ್ರತಿಭಾವಂತರ ಅಂಥವ್ರಿಗೆ ಏನದ ನೀವು ಹಾಕ್ರಿ. ನೀವು ಹಾಸ್ಟೆಲ್ ತೆಗೀರಿ, ಫ್ರೀ ಹಾಸ್ಟೆಲ್ ತೆಗೀರಿ. ಎಷ್ಟು ಮಂದಿ ನಿಮಗಿಲ್ಲ ಏನದ ಈಗ ಸಾಧಾರಣ ಏನದ ಭಾಳ ನೋಡ್ತೀವಿ, ಭಾಳ ಮಂದಿ ಏನದ ನಾ ತಂದೆ ತಾಯಿ ಅದ ಗಳಿಸಿದ ರೊಕ್ಕ ತಿಂದವ್ರು ಏನದ ಮಕ್ಳು ಏನದ ಈಗ ನೋಡ್ತೀವಿ ಏನದ ಅವ್ರು ಏನದ ಇರಲ್ತಾನೆ ಏನದ 4 ದಿನ ಏನದ ಹೋಗಿ ಅವ್ರ ಸಮಾಧಿ ಏನದ ತೆಂಗಿನಕಾಯಿ ಅಮಾಸ್ಗೊಮ್ಮೆ ಹುಣ್ಣಿಗೊಮ್ಮೆ ಹೊಡಿತಾರ. ಅಲ್ಲಿಂದ ನಿಮ್ಗೆ ಗೊತ್ತಸದನೇ ಇರೋದಿಲ್ಲ. ಈಗ ಸಮಾಜಕ್ಕಾಗಿ ನೀವೇನಾದರೂ ಮಾಡಿದ್ರ, ಸಮಾಜಕ್ಕಾಗಿ ಒಳ್ಳೆಯ ಕೆಲಸ ಮಾಡಿದ್ರ ನಿಮ್ಗೆ ಯಾವಾಗಲೂ ಏನದ ಜನ ನೆನೆಸ್ತದ. ಇವತ್ತು ಭಾಳ ಮಂದಿ ಹೇಳಿದ್ರಿ ಏನದ, ಭಾಳ ಮಂದಿ ನಾವು ಹೇಳ್ತೀವಿ ಎಂತಿದ್ದ ಸ್ವಾಮಿಗಳು ಇವತ್ತ ಏನದ ಹೇಳಿ, ಇವತ್ತ ಸಿದ್ದೇಶ್ವರ ಸ್ವಾಮಿಗಳೊಬ್ಬರು ಸಾಕು, ಜಗತ್ತು ಇವತ್ತು ಬೆಳಗ್ತದೆ. ಇವತ್ತ ಹೊತ್ತು ಹೊಂಟ್ರು ಹೊತ್ತು ಮುಣಿದು ನೋಡ್ರಿ, ಯಾವುದೇ ಒಂದು TV ನೋಡ್ರಿ, ಯಾವ ಧಾರಾವಾಹಿ ನೋಡ್ರಿ, ಎಲ್ಲೇ ನೋಡ್ರಿ, ಅವ್ರು ಸಿದ್ದೇಶ್ವರ ಸ್ವಾಮಿಗಳು ಒಂದು ಫೋಟೋ ಬಂತಪ್ಪ ಮನುಷ್ಯ ಒಂದು ಸಲ ಏನದ ಒಂದು ಭಾವುಕನಾಗಿ ಇವತ್ತು ಏನದ ಫೋಟೋಕ್ಕೆ ನಮಸ್ಕಾರ ಮಾಡಂಗ ಆತ್ಲ. ಅಂತ ಇವತ್ತು ಸ್ವಾಮಿಗಳು ಪುಣ್ಯಾತ್ಮರು ನಮ್ಮ ಸಮಾಜದಲ್ಲಿ ಹುಟ್ಟಲಿ. ಯಾವುದೇ ರಾಜಕೀಯ ಮುತ್ಸದ್ದಿಗಳು ಬೆಳೆದ್ರು ನಮ್ಮ ಸಮಾಜದಲ್ಲಿ ಸ್ವಲ್ಪ ಏನದ ಹಿಂದಕ್ಕೆ ತಿರುಗಿ ನೋಡೋಂಥ ವ್ಯವಸ್ಥೆ ರಾಜಕೀಯ ಮುಖಂಡರಿಗೆ ಬರಲಿ. ಸಮಾಜದಾಗ ಬಂದಾಗ ಸಮಾಜದಾಗ ನೀವು ಕುರ್ಚಿ ಸಿಕ್ಕೋತಿನಾಗ ಸ್ವಲ್ಪ ಇಲ್ಲ ಸ್ವಲ್ಪ ಏನದ ನಮ್ಮ ಕಡೆ ಏನದ ಯಾವ ಹಿಂದೆ ಬಿದ್ದಾವ ಅವಕ್ಕೆ ನೀವು ನೋಡ್ರಿ. ಇನ್ನಾಗಿ ಏನದ ನಾ ಎಲ್ಲ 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 ಇವತ್ತೇನದ ಇವತ್ತು ಸಮಾಜದ ಮುಖಂಡರಿಗೆ ಇವತ್ತು ವಿನಂತಿ ಮಾಡ್ಕೊಂಡು ಹೇಳ್ತೀನಿ. ಇವತ್ತೇನದ ಇವತ್ತು ನೀವೇನು ಈ ಸಮಾಜ ಏನದ ಇಷ್ಟೇನದ ಇಷ್ಟೆಲ್ಲ ತೋರಿಸಿರಿ, ಒಂದು ಒಕ್ಕಟ್ಟು ಏನದ ಇವತ್ತು ನೋಡ್ರಿ. ಇವತ್ತು ಗುಜುಗುಂಡು ಇರಲಿ, ಯಾವ ನಮ್ಮ ಸಂಕಾರ ಇರಲಿ, ನಮ್ಮ ಕಾಶಿರಾಯ ಇರಲಿ, ಅವನು ನಮ್ಮ ಮಗನೇ, ಅವ ಕಾಂಗ್ರೆಸ್ ಅವ, ನಾ BJP.
ಎಲ್ಲರೂ ನೋಡ್ರಿ, ಈಗ ಅವ್ರು ಬರ್ಲ, ಕೋರಿ ಸಾವ್ಕಾರ ಬಂದಾರ, ಅವ್ರು ಬರ್ತಾರ, ಈಗ ನಮ್ಮ ದೊಡ್ಡಪ್ಪ ಬಂದಾನ, ಶಿವರಾಜ್ ಪಾಟೀಲ್ ಬಂದಾನ, ಅದಕ್ಕೆಲ್ಲ ಸಮಾಜ ಒಕ್ಕಟ್ಟ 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 ಅಂತೇಳಿ ಗುದ್ದು ಗುದ್ದು ಹೊಸ ಮಂದಿ ಹೇಳ್ತಾರ. ಆದ್ರೆ ನೀವು ಮೊದಲು ತಿಳ್ಕೋರಿ ಹ್ಯಾಂಗಿರಿ ಎಂಬುದು. ತಿಳ್ಕೊಳ್ತಾನ ನೀವೇನೂ ಆಗೋದಿಲ್ಲ. ಆದ್ದರಿಂದ ನೀವು ನಿಮ್ಮ ಇದ್ರ ಪ್ರಕಾರ ತಿಳ್ಕೊಂಡು ಊರಾಗ ಏನದಾರ ನಾವು ಏನದ ಗುದ್ದಾಡ್ತೀವಿ. ಶಿವರಾಜ್ ಪಾಟೀಲ್ ಒಮ್ಮೆ ಒತ್ತಡಿ ಆಗ್ತಾನ, ಮಲ್ಯಾತ್ಗೌಡ ಒಮ್ಮೆ ಒತ್ತಡಿ ಆಗ್ತಾನ, ದೊಡ್ಡಪ್ಪ ಒಮ್ಮೆ ಒತ್ತಡಿ ಆಗ್ತಾನ. ಹಿಂಗೆ ಏನದ ಯಾರು ನಾವು ಏನದ ರಾಜಕೀಯ ಮುಖಂಡರು ಒಮ್ಮೆ ಹಂಗೆ ಹಿಂಗೆ ಹಾದಿ ತಪ್ತೀವಿ. ಆದರೂ ನೀವು ಯಾರ ಸಂಗಟ ಗುದ್ದಾಡ್ಲಕ್ಕೆ ಹೋಗ್ಬೇಡ್ರಿ. ಅವತ್ತೊಂದು ಓಟ್ ನೀವು ಏನು ಏನು ಏನೋ ಹೊಡೆದ ಏನೋ ಚೀರಾಡಿ ಓಟ್ ಹಾಕ್ತೀರ, ಸುಮ್ಮನೆ ಗಪ್ಪನ ಒಂದು ಬಟನ್ ಒತ್ತದಪ್ಪ, ಏನು ಗಂಟು ಒತ್ತದ ನಿಮ್ಮದು ಸುಮ್ಮನೆ ಹಾಕೋದಕ್ಕೆ. ಹೇ ಮಗನ ನಾ ಕಾಂಗ್ರೆಸ್, ಹೇ ನಾನು ದೊಡ್ಡಪ್ಪ ಗೌಡ ಕಡೆ, ನಾ ಶಿವರಾಜ್ ಪಾಟೀಲ್ ಕಡೆ, ಯಾಕಪ್ಪ ಹೊಡೆದಾಡೋದು? ಈ ದೊಡ್ಡಪ್ಪ ಗೌಡ ಶಿವರಾಜ್ ಪಾಟೀಲ ಒಂದೇ ಇರ್ತಾರ, ಡಾಕ್ಟರ್ ಸಾಹೇಬ ಒಂದೇ ಇರ್ತಾರ ಅವ್ರು. ಸಂಜೆ ಬೇಡ ಮಾತಾಡ್ತಾರೆ, ಯಾರು ಇಲ್ದ ಹೊತ್ನ್ಯಾಗ ಅವ್ರು ಗೊತ್ತಿಲ್ದ ಹೊತ್ನ್ಯಾಗ. ನೀವು ಎಲ್ಲ ಹಾಕಿದ್ರಲ್ಲ ಹೊಡೆದಾಡಿದ್ರಲ್ಲ. ದಯಮಾಡಿ ಅಂಥದ್ದು ಏನದ ಮಾಡಬೇಡ್ರಿ. ಇನ್ನಾದರೂ ಏನದ ನೀವು ಏನದ ನಮ್ಮ ಹಳಿವಿ ಹ್ಯಾಂಗಾರ ನಮ್ಮ ಅಣ್ಣ ನಮ್ಮ ಮಾಗಣಿಗೇರಿ ಕಾಕೋರಾರ, ಮಾಗಣಿಗೇರಿ ಕಾಕೋರು ಅವ್ರಿಗೂ 80 84 ಆಗ್ಯದ, ನನಗೂ 83 84 ವರ್ಷ ಆಗ್ಯದ. ನಮ್ಮದಾರೆ ಮುಗ್ದದ. ಭಾಳ ದಿನ ಏನದ ಭಾಳ ಎಷ್ಟೇ ದಿನ ಇರಲಿಕ್ಕೆ ನಾವು ಸಮಾಜಕ್ಕೆ ನಮ್ಮನಿಂದ ಭಾಳ ಒಳ್ಳೇದಾಗ ಆಗಬೇಡ. ಆದರೆ ಕೆಳಕ್ಕೆ ಮಾತ್ರ ನಾವು ಸಮಾಜ ಅವನಿಂದ ಆಗಿಲ್ಲ, ನಮ್ಮನಿಂದ ಆಗಿಲ್ಲ, ಇಷ್ಟು ಮಾತ್ರ ಕೈ ಎತ್ತಿ ಹೇಳ್ಬೋದು ನಾವು. ಸಮಾಜಕ್ಕೆ ನಮ್ಮನಿಂದ ಏನದ ಏನೂ ಕೆಡಗಾಗಿಲ್ಲ, ನಮ್ಮಿಂದ ನಿಮ್ಗೆ ಭಾಳ ಒಳ್ಳೇದಾಗಿರ್ಲಿಕ್ಕಿಲ್ಲ, ಆದ್ರೆ ಸಮಾಜಕ್ಕೆ ಮಾತ್ರ ನಾವು ಕೆಡಗಾಗಿಲ್ಲ. ಇನ್ನು ಮುಂದಾದರೂ ತಾವೆಲ್ಲ ಇವತ್ತೇನದ ಸಣ್ಣ ಸಣ್ಣ ಏನದ ಇವತ್ತೇನು ವಿದ್ಯಾವಂತರಿರಿ, ಈ ಒಳ್ಳೆ ಹುಡುಗರಿರಿ, ಎಲ್ಲ ಒಂದು ಸಮಾಜ ಏನದ ಮುನ್ನಡೆಸ್ಕೊಂಡು ಸಮಾಜದಲ್ಲಿ ಒಂದು ಗೌರವಯುತವಾಗಿ ಇವತ್ತು ಯಾರ ಕಾಲಕ್ಕೆ ಇವ್ರು ಡಾಕ್ಟರ್ ಸಾಬ್ ಆಗಲಿ, ದೊಡ್ಡಪ್ಪ ಆಗಲಿ, ಇವತ್ತು ಶಿವರಾಯ್ ಪಾಟೀಲ್ ಆಗಲಿ, ನಮ್ಮ ಎಲ್ಲಿದ್ರು ಗೌರವದಿಂದ ನೋಡ್ಬೇಕು. ಒಬ್ಬ ಮಲ್ಯಾತ್ಗೌಡ ನೋಡೋದಲ್ಲ. ಸಮಾಜ ಇದು ಗಾಣಿಗ್ಯಾರ ಹುಡುಗಪ್ಪ ಅಂತಂದ್ರೆ ಪಟ್ನಿ ಅವ್ರು ಏನದ ನೋಡ್ಬೇಕು, ಕಣ್ಣೆತ್ತಿ ನೋಡ್ಬೇಕು. ಅಂಥದ್ದು ಏನದ ಬೆಳೆಸ್ಕೋರಿ ನೀವು. ಬೆಳೆಸ್ಕೊಂಡಾಗಿ ಇವತ್ತೇನದ ಸಮಾಜ ಏನದ ಉದ್ಧಾರ ಆತಂತ ಮಾತುಗಳನ್ನ ಹೇಳಿ, ಈಗಾಗಲೇ ಏನದ ಪ್ರತಿಭಾ ಪುರಸ್ಕಾರ ಇವತ್ತೇನದ 20-25 ಹುಡುಗಿಯರಿಗೆ ಪ್ರತಿಭಾ ಪುರಸ್ಕಾರ ಮಾಡಿದರು. ಇನ್ನು ಹುಡುಗರು 10-20 ಹುಡುಗರ ಅವ್ರಿಗೇನಾರ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ. ಅದಕ್ಕೆ ಇವತ್ತು ಭಾಳ ವಿದ್ಯಾವಂತರು ಏನದ, ಭಾಳ ಮಂದಿ ಏನದ ನಮ್ಮ ಸಮಾಜದಾಗ ಅತಿ ಅತಿ ವಿದ್ಯಾವಂತರಾಗ್ಯಾರ, ಭಾಳ ಮಂದಿ ಆಗ್ಯಾರ. ಎಷ್ಟು ಮಂದಿ ಕೇಳಿದ್ ಇದೇ ವರ್ಷ 4-5 ಮಂದಿ MBBS doctor seat ಹತ್ತದ ಹುಡುಗಿಯರಿಗೆ. ನಮ್ಮ ತಾಲೂಕದಾಗೆ 4-5 ಮಂದಿ MBBS seat ಹತ್ತದ. ಇಂಥ ಪ್ರತಿಭಾವಂತರಾರ. ಕೆಲವು ದಿನದಾಗ ಇನ್ನು ವಿದ್ಯಾವಂತರಾದಂಗೆ ಮೊದಲೇ ಮಾತು ಮೂಲಭೂತ ಇದೇನು ಆಸ್ತಿ ಗೀಸ್ತಿ ರೊಕ್ಕ ಅಧಿಕಾರ ಯಾವುದು ಉಳಿಯೋದಿಲ್ಲ. ಏನು ಉಳಿಯೋದೊಂದು ವಿದ್ಯೆ. ಆ ವಿದ್ಯೆ ಏನದ ತಾವ್ಯಾಗಲೂ ಯಾವಾಗಲೂ ಏನದ ಆ ವಿದ್ಯೆ ಏನದ ತಮ್ಮ ಎಲ್ಲಿ ಹೋದರೂ ಏನು ಹೋದರೂ ಯಾವ ಸರ್ಕಾರ ಬಂದರೂ ಆ ವಿದ್ಯೆ ತಮ್ಮ ಸಂಗಟ ಇರ್ತದ. ಅದಕ್ಕೆ ನಿಮ್ಮ ನಿಮ್ಮ ಮಕ್ಕಳಿಗೆ ನೀವೇನೇ ಮಾಡಿ ಎಂತೇ ಮಾಡಲಿ, ನೀವು ಹೊಲನೇ ಮಾರಿ ಎದೇ ಮಾಡಿರಿ ಎಂತೇ ಮಾಡಿರಿ ಮಾಡಿ ವಿದ್ಯಾವಂತರಂತ ಮಾಡಿರಿ. ಮತ್ತೇನದ ಸಮಾಜದಲ್ಲಿ ಏನದ ನಮ್ಮ ಸಿದ್ದೇಶ್ವರ ಸ್ವಾಮಿಗಳಂತ ಇನ್ನೂ ಏನದ ಎಲ್ಲರ ಕೋಟಿಗೊಬ್ಬರ ಹುಟ್ಟಿದಂಗೆ ಸಿದ್ದೇಶ್ವರ ಸ್ವಾಮಿಗಳು ಅಪ್ಪರಂತ ಹುಟ್ಟಿದ ನಮ್ಮ ಸಮಾಜದಲ್ಲಿ ಹುಟ್ಟಿ ನಮ್ಮ ಸಮಾಜದ ಮರ್ಯಾದೆ ಏನದ ಜಗತ್ತು ತುಂಬ ಪ್ರಸಾರ ಆಗಲಿ ಅನ್ನೋ ಮಾತುಗಳನ್ನ ಹೇಳಿ ತಮಗೆ ನಮಗೆ ಇಲ್ಲಿಗೆ ನಾವು ಏನದ ಇಲ್ಲಿ ಹೋಗಿದ್ದೆವು, ನಮ್ಮ ಬೀಗರದ ಏನೋ ಒಂದು ಇದು ಆಗಿತ್ತು, ಅದು ಹೋಗಿದ್ದೆವು. ತಡ ಮಾಡಿ ಬಂದದ್ದಕ್ಕೆ ತಮ್ಮೆಲ್ಲರಿಗೆ ಕ್ಷಮೆಯಾಚಿಸಿ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾಜವನ್ನು ಬೆಂಬಲಿಸಿ ಹೃದಯಪೂರ್ವಕವಾಗಿ ತಮ್ಮ ಮಾತುಗಳನ್ನು ಆಡಿರ್ತಕ್ಕಂಥ ಮಲ್ಯಾದಗೌಡ ಕಾಕ ಯಲಗೋಡ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.